ಭಾಗವತರ ನಟ್ಟಿಲ್ಲ ಜಾಗದಕ್ಕಲು ಬತ್ತಿಲ್ಲ ಬತ್ತಾಜಿ ವರ್ಗದ ಬತ್ತೂರದ ಬತ್ತಿಲ್ಲದ ಬತ್ತಪ್ಪ ಜೋಕುಲು ಇನಿ ಒಂಜಪ್ಪ ಜೋಕುಲು ಲೆಕ್ಕ ಕೈ ಸೇರಿ ಬತ್ತ ಸೈಕಲ್ ಅಂತ ಇರುತ್ತೆ. ಬಾರಿ ಸಂತೋಷ ಬಾರಿ ಸಂತೋಷ ಕಾರ್ಯನ್ನ ಕರ್ತುಲೆ ಕಾಲಾದಿಬೋದು ಕಾಲ ವರ್ಷಾದಿಬೋಟಾಗ ವರ್ಷಾದಿಬೋದು ಕಾಲಾದಿಬೋಟಾಗ ಈ ಜಾಗಿಡ ಅಪ್ಪಿಚ್ಚ ಅಪ್ಪೆತ್ತ ಹಪ್ಪೇರ ಈ ಗೆಜ್ಜೆ ಸೇವೆ ಇನಿ ತಾತ ದಿನಕ್ಕೂ ಈ ಅಮೃತ ಗಳಿಗೆಳಿ ಅಂಚಿ ಸೌಭಾಗ್ಯ ಒದಗಾದ ಒದಗಾದ ದೇವರು ಕೊಡ್ತೇನೆ. ಐದಾವರಿ ಅತ್ತೆರು ಪತ್ತೇರು ನೆಂಟರು ಇಷ್ಟರು ಕುಟುಂಬ ಸಂಸಾರ ಬಂಧುಗಳ ಗಣಿಪಿ ಪತ್ತೂರ್ದ ಪತ್ತಿರದ ಪತ್ತಪ್ಪ ಜೋಕೆಯಲ್ಲೇ ಪುಡಾದು ಬಾರಿ ಒಂಜಿ ವಿಚಿರ ಅಪ್ಪೆಗೆ ಪೂಜೆ ಕೊಡಿಯಾರು. ಬಂಗಾರದ ಸಿಂಗರಾತ್ರ ಬೊಲ್ಲಿಡು ಬೊಲ್ಪಾದ ಬತ್ತಿಂಚಿ ಅಪ್ಪೆಗೆ ಪುರ್ಪದ ಪೂನು ಪೂಜೆನ ಕೊರದು ಮನಸ್ಸಿಗೆ ತೃಪ್ತಿ ಮಾಡ್ತಾರೆ. ಬಾರಿ ಸಂತೋಷ ಬಾರಿ ಪರಿಪೂರ್ಣ ದುಮ್ಮುಗುಲಾಂಚನೆ ಪೋಣಿಗೆ ಬತ್ತ ಅಪ್ಪಿನ ಸಿರಿಪಾದ ನಮ್ಮೊಂದು ಪಯರ್ನ ಪೋಯಿಂಟ್ ಬತ್ತ ಈರು ಮಲ್ಪುಚಿನ ಉದ್ಯೋಗಗಳು ತಾರಗು ಸಾರ ಉತ್ಪತ್ತಿ ಆತ್ರಿಗೆ ಸಮುದ್ರ ನೀರು ದಿಕ್ಕೆಲ್ಲ ಪೆರೂರು ಕರ್ಲೆಕ್ಕ ಈ ಜಾಗಿಡಿ ಸಂಪತ್ತು ಉರ್ಕಾದ್ರಿಗೆ ದಾನ ಈ ದುಮ್ಮುಗು ಈ ಜಾಗಿಡಿ ನಟಕರ ಬಾಣಿಗೆ ನಾಲ್ಕರ ಬಸకు ಪುಳ್ಳೆ ಕಷ್ಟ ಕಾರ್ಪಣ್ಯದ ಅಂತ ಪೋಯಲ್ಪ ಜಯ ಅದು ಪಣ್ಯಲ್ಪ ಮಣಿಯಾದು ಅಪ್ಪೆ ರಕ್ಷಣೆ ಮಲ್ಪೇರು ನಮ್ಮ ದಿಪ್ಪಲೆ ಇಂಬು ಕೊರ್ಪೇರು. ಭಾಗವತರ ಹಾ ನಿತ ಸಮಗಾರಿಕೆತ್ತೆ ಸೇವಾ ಕಾರ್ಯಕ್ಕೆ ಸಂತೋಷ ಭಾಗವತರ ಬಾರಿ ಹೋಯ್ತಾರೆ ಬಾರಿ ಹೋಯ್ತಾರೆ ಪದ್ಯನು ಅಂಚು ಹೋಯ್ತು ಹೋಯ್ತು ಬಲ್ತು ಬಲ್ತಾರೆ ಯಾರು ಸಂತೋಷ ಭಾಗವತರ ಇಲ್ಲ ಪ್ರಾಯಡಿ ಜಾಗಡ ಹತ್ರ ಜಾಕಿ ಬರ್ತಲ್ಲ ಅವೇರ್ ಪೊರ್ತುಕು ಬೋಡು ಬೋಡು ಅಪ್ಪಂಚಿನ ಕೀರ್ತಿಲ್ಲ ಸರ್ವ ಸುಖ ಸಂಪತ್ತಲ್ಲ ಅಡ್ಡೆ ಕೊಟ್ಟ ಗಾದು ಕೊಡ್ತೀರಿ.
ಹಾ ಸಮದಾರಿಕೆನೆ. ಓ ಹಾ ಹಾ
ದುಮ್ಮುಗುಲಂಚನೆ ಶ್ರದ್ಧಾ ಭಕ್ತಿ ಅಪ್ಪನ ಚಾಕ್ರಿ ಮತ್ತೊಂದು ಭಕ್ತದಣ್ಣ ಪೋಯಂಟೆ ಬತ್ತೈತೆ ಈಗ ಕೀರ್ತಿನ ಬಾಳ ಗ್ರಾಪವಣಕ್ಕೆ ದಾಲ ಕೊರತೆಜ್ಜಿ ಅವೇ ತೋ ಜೋಕು ನಮ್ಮೊಂದಿಗೆ ಬೆರಿಯ ಉಲ್ಲೇರು ಅಂಚಿ ಜೋಕಿನ ಕೈ ಬಿಡದೆ ಕಾಪಂಚ ಸರ್ವ ಆ ಒಂಜಿ ಹೊಣೆಗಾರಿಕೆ ಅಪ್ಪ ಇರೋದಕ್ಕಾದ ಕೊಡ್ತೇನೆ. ಹಾ ಚೆಂಡೆದಾರ ಬಾರಿ ಬೊಟ್ಟ್ಯಾರು ಬಾರಿ ಬೊಟ್ಟ್ಯಾರು ಒಂಜೇ ಕೋಲ್ಡು ಬೊಟ್ಟನ ಅಪ್ಪೆಗೆ ಬೇಜಾರ ಒಂದು ರಡ್ಡು ಕೈಟ್ ರಡ್ಡು ಕೋಲ್ಡು ಕಂಡ ಬಟ್ಟೆ ಬುಟ್ಟದು ಬೊಲ್ಪ ಅಂತ ಯಾರು ಸಂತೋಷ ಇದ್ದಾರೆ. ಬಡತನದ ಜೀವನ ಅಂತ ಪಡೆದು ಮನಸ್ಸಿಗೆ ಬೇಜಾರು ಬರ್ಪಡೆ ಈರಕ್ಕೆ ಬರ್ತಾರೆ ಇಪ್ಪು ಅಂಡ ಅಪ್ಪನ ಸಿರಿ ಬಂಡಾರಡು ಬಡತನ ಇಜ್ಜಿ ದುಂಬುಗ ಆಪಿಂಚಿತ್ರವ ಕಾರ್ಯಕ್ರಮ ಉಂಡು ಆ ಕಾರ್ಯಕ್ರಮ ಅಪ್ಪೆ ಬೆರಿಸಾಯ ಬತ್ತು ಸರ್ವ ಸಂಪತ್ತಲ್ಲ ಸರ್ವ ಸುಖ ಆಯುಷ್ಯಲ್ಲ ಅಪ್ಪೆ ಹೋದಾಗ ಅದು ಗೊತ್ತಾರೆ. ಹಾ ಮದ್ದೊಲ್ಟಾರ ಎಡ್ಡೇನ ಗುದ್ದ್ಯಾರನ್ನ ಒಂಜೇ ಪುಡೆಕ್ ಬೊಟ್ಟ ಅಪ್ಪೆಗೆ ಬೇಜಾರ ಒಂದು ರಡ್ಡು ಪುಡೆಕ್ ರಡ್ಡು ಕೈಟು ಬೊಟ್ಟದು ಬೊಟ್ಟು ಮಲ್ತರು ಯಾರು ಅವಳು ಎಲ್ಲಿಯ ಪ್ರಾಯದ ಬಾಲೆ ಈ ಜಾಗಕ್ಕೆ ಬಂದು ಅಪ್ಪೆ ಚಾಕ್ರಿ ಬರ್ತದ್ದು ನನ್ನ ಗುರು ಹಿರಿಯಕ್ಕಲ ಮಿತ್ತು ದೈವ ದೇವರ ಮಿತ್ತು ಶ್ರದ್ಧೆ ಭಕ್ತಿ ಜೀವನ ಬತ್ತರ್ದಂಡ ಪೋಯಕ್ಕೆ ಬರ್ತದೆ ಸರ್ವ ಸುಖವನ್ನ ಸರ್ವ ಕೀರ್ತಿನ ಅಪ್ಪೆ ಬದಕಾದು ಕೊಡ್ತಾರೆ. ಹಾ ಹೇಳಿದಾರೆ ಬಾರಿ ಉರ್ತಾರೆ ಬಾರಿ ಉರ್ತಾರೆ ಅವಡು ಉರ್ತಿ ಉರ್ತಿ ಎಂಚಾಲ ಬೊಲ್ಪ ಪಾಂಡತ್ತೆ ಸಂತೋಷ ಅಂಡು ಅವಡು ಏಳು ಬತ್ತಾರೆ ಅಪ್ಪನ ಈ ಜಾಗಗಳು ತಲೆ ಬಲ್ತು ಆ ಗಳಿಗೆ ಈ ಗಳಿಗೆ ಬಿಟ್ಟು ಶ್ರದ್ಧಾ ಭಕ್ತಿ ಅಪ್ಪನ ಜಾಗಕ್ಕೆ ಬಲ್ತದ್ದು ಬರ್ತಾರೆ. ದುಮ್ಮುಗಂಚಿನ ಅಪ್ಪನ ತಿರಿಪಾದು ನಮ್ಮದು ಪಯಣ ಪೋಯಟೆ ಬತ್ತೈತೆ ಸರ್ವ ಸಂಪತ್ತು ಸರ್ವ ಸುಖನು ಅಪ್ಪೆ ಒದಕಾದು ಕೊಡ್ತಾರೆ. ಭಾಗವತರೇ ಹಾ ಏಳಿ ಬೋದು ಕಾಲಿ ಕಳಿಸನ್ರಿ ಅಮೃತಗಳಿಗೆ ಬೋದು ಈಸಗಳಿಗೆ ಬರ್ತುವಂಚಿನ ಪೊರ್ತು ಬಾರಿ ಮಲ್ಲ ಸಭೆ ರಾಸಿಗೆ ಬಲಿ ಬಾಡು ನೆಟ್ಟತ್ತೆ ನಟ್ಟಿಲ್ಲ ಜಾಗ ಬತ್ತಿಲ್ಲ ಬದ್ದಾಜಿ ಬರ್ಕಿದ ಬತ್ತುದ ಬತ್ತಿಲ್ಲ ಬತ್ತಪ್ಪ ಜೋಕುಲು ಒಂಜಪ್ಪ ಜೋಕುಲು ಲೆಕ್ಕ ಬತ್ತು ಈ ಜಾಗಡಿ ಅಪ್ಪನ ಈ ಗೆಜ್ಜೆ ಸೇವೆನು ತುಯಾರು ಕೆಲವು ತುಯಾರು ಕೆಲವು ಇಡೆಟ್ಲ ಹಾಕೋದು ಬೋದು ಜೆತ್ತಾರೆ. ಆವಡು ಮಲ್ಲೆತ್ತು ಶ್ರದ್ಧೆ ಮಲ್ಲೆ ಭಕ್ತಿ ಮಲ್ಲೆ ಅಪ್ಪನ ಮಿತ್ತು ಶ್ರದ್ಧಾ ಭಕ್ತಿ ಜೀವನ ಬತ್ತದನದು ಉಪಯೋಗ ಬತ್ತ ನಿಗ್ರಿ ಬೇಸಾಯ ಬತ್ತ ಮಲ್ಪ ನನ್ನ ದುಂಬುಗೆ ಈ ಜಾಗಡಿ ಅಪ್ಪನ ಸರ್ವ ಸಂಪೂರ್ಣ ಅನುಗ್ರಹ ಉಂಡು ಗೆಲ್ಬೇಕು ಭಾಗವತ ಕೊರತೆ ಇದ್ದಿ ಭಾಗವತರ ಎಂಕಲ್ನ ಶಾಸ್ತ್ರದ ಬಾಲೆ ಅವರು ಇಲ್ಲತ್ತೆ ನಾಲ ಗುತ್ತು ರಘು ಶೆಟ್ಟಿ ಆಳು ರಘು ಶೆಟ್ಟಿ ಏತೋ ವರ್ಷದ ಇಂಚ ಎಲ್ಲಿಯ ಪಾರಿಸಿ ಈ ಜಾಗಡಿ ಅಪ್ಪನ ಚಾಕ್ರಿ ಮತ್ತೊಂದು ಭಾಗತ್ರೆ ಆಂಡ ತಾನೇ ಮಲ್ಪುನ ಪಲ್ಲೆಗೆ ಮನಸ್ಸು ಬಂಗಾರು ನಾಲೈ ಬಜಿ ಕುರ್ತೆ ಅದು ಬೋಲತ್ತಮ್ಮ. ನಾನು ತುಂಬಗು ಈ ಜಾತಿ ಬೆಳಪಂಚಿನ ಅರಜಾತಿ ಬರಜಾತಿ ಬೇಜಾತಿ ಗೀಜಾತಿ ಆ ಜಾತಿ ಈ ಜಾತಿ ಏತ ಭೇದದಂತೆ ಅಪ್ಪ ಚಾಕ್ರಿ ಮಲ್ಪಂಕು ಸರ್ವೇರ್ಲ ಒಂಜೇ ಮಲ್ಪಂಚಿನ ಭಾವನ ದಿನತ್ತೊಂದು ಒಳ್ಳೆ ಫೋನ್ ಐತೆ ಬತ್ತೈತೆ ಸರ್ವ ಸುಖ ಸಪ್ಪ ಸರ್ವ ಕಿದ್ರಿ ಅಪ್ಪ ಆಗೋತಾರೆ ಬೇರ್ಗೊಂಡ ಕೈಕೊಡುವ ಬೇರ್ಗೊಂಡ ಕೈಕೊಡುವ ಬೇರ್ಗೊಂಡ.
ದುಷ್ಟ ಅಂತ ಅರುಣಾಸುರ ರಣಕ್ಷೇತ್ರದ ಪಲಾಯನಗೈದಿದ್ದಾನೆ. ಈತರ ಶಿರವನ್ನು ಕತ್ತರಿಸಕ್ಕಾಗಿ ರಕ್ತಚಂಡಿಕೆಯಾಗಿ ಹೋಗ್ತೇನೆ.
ಬೀದಿಯೊಳಗಿಟ್ಟು ಅರುಣಾಸುರನು.
ಏನು ಆಶ್ಚರ್ಯವಿದು! ರಣಧಾರುಣಿಯಲ್ಲಿ ನಾರಿಯರನ್ನು ಹಾರಾಡ್ತಾ ಇದ್ದಾಳೆ ಈ ಅರುಣಾಸುರ. ಖಂಡಿತವಾಗಿ ಈಕೆ ನಾರಿಯಲ್ಲ, ಭಯಂಕರವಾದ ರಕ್ತಚಂಡಿಕೆಯಾಗಿ ನನ್ನನ್ನು ಬೆನ್ನಟ್ಟುತ್ತಾ ಇದ್ದಾಳೆ. ಇನ್ನು ಕೂಡ ಈಕೆಯ ಮೇಲೆ ಹೋರಾಡಿದೆ ಅಂದಾದ್ರೆ ಇದು ಮೊದಲಿನವರಿಗೆ ಆದ ಸ್ಥಿತಿ ನನಗೂ ಆಗ್ತದೆ. ಹಾಗಾಗಬಾರದು. ಶುಂಭನ ಉಪನ್ನದರನ್ನು ತೀರಿಸಕ್ಕಾಗಿ ಬದುಕಿ ಉಳಿಯಲೇಬೇಕು, ಬದುಕಿ ಸಾಧಿಸಬೇಕು.
ಹೇಗೆ?
ದಾರಿಯ ನಮ್ಮ ಅಗ್ನಿದಾದ್ರೆ ದಕ್ಷಿಣ ಪಥದಲ್ಲಿ ಗುಹೆ ಕಾಣ್ತಾ ಇದೆ.
ನಿನ್ನನ್ನು ಬಯಸಿದಂತ ವ್ಯಕ್ತಿ ಶುಂಭನಾನೆ.
ಬಂದೆಯೋ ಬದುಕಿ
ಶುಂಭ.
ಶುಂಭ ನಿನ್ನ ದಾನ ನಿರೀಕ್ಷಣೆ ನಾನು ಕೈಗೊಂಡಂತಹ ಧರ್ಮ ಯಜ್ಞದ ಕೊನೆಯ ಬಲಿಮಶೀಲ.
ಸಂತೋಷ.
ಶುಂಭಾನಿ ಶುಂಭಾದಿದನುಜರ ಕೊಂದು ಕುಂಭಿನಿ ಭಾರ ಪಗಾರವೈದು ಜಂಬಾರಿ ಮುಕ್ಕಿಳದಂಬ ಶೋಭಾನೆ.
ಜಯ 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 ಶುಂಭಾಂತಕಿಯೇ, ಅಸುರರನ್ನೆಲ್ಲ ಕೊಂದಂತಹ ಸಂದರ್ಭದಲ್ಲಿ ಕ್ರೋಧಗೊಂಡವಳಿದ್ದೀಯ. ಭಕ್ತರಾದಂತಹ ನಮಗೆ ಬೇಕಾಗಿ ಶಾಂತಳಾಗಮ್ಮ.
ಇಂದ್ರ,
ಕಂಡಿಯ ಸುರನಾಥ ದೈತ್ಯರ ರುಂಡವನು ಸಂಗ್ರಾಮದಲ್ಲಿ
ಅದು
ಭೂಮಂಡಲಕ್ಕೆ ಕೆಡಗೀರ್ಪ ಹದರವ ಚಂದವಾಗಿ ದ್ವಾಪರ ಯುಗದೊಳಗೆ ಒಮ್ಮಿಗೆ ಶ್ರೀಪತಿಗೆ ಸಗ ಭವೆ ಎನಿಸಿದ ರೂಪದಾರುಳಿ ಹೊರತು ಅನ್ಯತಾ ಈ ಪರಿಯೇಲಿ.
ಸುರಪಾಲ, ನಿಮಗೆಲ್ಲರಿಗೂ ಕಷ್ಟ ಕೊಡುತ್ತಿದ್ದ ದುರುಳರ ಮರ್ದನಕ್ಕಾಗಿ ನಾನಾ ರೂಪವನ್ನು ತಳೆದವಳು ನಾನು.
ತಾಯೇ, ಹಾ
ಹುಂಕಾರ ಮಾತ್ರೆಯಿಂದ ಧೂಮ್ರಾಕ್ಷನನ್ನು ಸುಟ್ಟೆ. ಚಂಡಮುಂಡರ ಶಿರವನ್ನು ಚೆಂಡಾಡುವುದಕ್ಕಾಗಿ ಮಹಾಕಾಳಿಯಾದೆ.
ಹಾ
ರಕ್ತ ಬೀಜದ ರಕ್ತವನ್ನು ಹೀರುವುದಕ್ಕಾಗಿ ರಕ್ತೇಶ್ವರಿಯಾದೆ. ಕೊನೆಗೆ ಶಾಂಭವಿಯಾಗಿ ಶುಂಭಾನಿಶುಂಭರ ಶಿರವನ್ನೇ ಚೆಂಡಾಡಿ ನಿಮಗೆಲ್ಲರಿಗೂ ಸೌಖ್ಯವನ್ನು ಗಣಿಸಿದ್ದೇನೆ.
ಹಾ ಹಾ ಹಾ.
ಹೋಗು ಮಗನೇ, ನಾಕವನ್ನೇರಿಕೋ.
ಆದರೂ ನನ್ನ ಮನದಾಶೆ ಎಂದಿದೆ ತಾಯಿ, ಅನುದಿನವೂ ನಿನ್ನನ್ನು ಹೀಗೆಯೇ ಕಾಣ್ಬೇಕೆನ್ನುವುದಾಗಿ.
ಇಂದ್ರ, ನಿನ್ನ ಮನದ ಆಸೆಯೇನೋ ಸರಿ, ಆದರೆ ಈ ರೂಪದಿಂದ ಕಾಣಸಿಗುವಳು ನಾನಲ್ಲ.
ಹಾ ಮತ್ತೆ ಹಾ
ದ್ವಾಪರ ಯುಗದಲ್ಲಿ ಧರಿಯ ಧರ್ಮವನ್ನು ಉದ್ಧರಿಸುವುದಕ್ಕಾಗಿ ಶ್ರೀಹರಿಯೇ ಕೃಷ್ಣನಾಗಿ ಹುಟ್ಟುತ್ತಾನೆ.
ಹಾ
ಆತನ ತಂಗಿಯಾಗಿ ಮಾಯೆ ಎಂಬ ಹೆಸರಿನಿಂದ ಕ್ಷಣ ಮಾತ್ರ ಗೋಚರಿಸ್ತೇನೆ.
ಹಾ ಹಾ
ಅದು ದುರುಳ ಶುಂಭನ ಅಮಾತ್ಯನಾದಂತಹ ಅರುಣದೈತ್ಯ ನನ್ನಲ್ಲಿ ಹೋರಾಡಿ ರಣಹೇಡಿಯಂತೆ ಓಡಿ ಹೋಗಿದ್ದಾನೆ.
ಹಾ ಹಾ
ಅಂತಹ ಅರುಣಾಸುರನನ್ನು ಕೊಲ್ಲುವುದಕ್ಕಾಗಿ ಕಲಿಯುಗದ ಆದಿಯಲ್ಲಿ ಭ್ರಮರಾಂಬಿಕೆಯಾಗಿ ಕಾಣಿಸಿಕೊಳ್ತೇನೆ.
ಹಾ ಹಾ.
ನಿಮಗೆಲ್ಲರಿಗೂ ಶುಭವಾಗಲಿ. ಭದ್ರಂ ಶುಭಂ ಮಂಗಳಂ.
ಜಯ ಜಯ.
ಮರಿಸುತ್ತಲೇ ಶ್ರೀದೇವಿ ಚರಣವ
ಹರುಷದಲ್ಲಿ
ಸುಮನಸರ ಕೂಡುತ್ತ ಮೆರೆದನ ಪುರುಗೂತನಾಕದಿರಾಜ ತೇಜದಲಿಯೇ.
ದೇವತೆಗಳಾದಂತಹ ನಮಗೊದಗಿದ ಕಷ್ಟವನ್ನು ಪರಿಹರಿಸುವುದಕ್ಕಾಗಿ ಜಗನ್ಮಾತೆಯ ಧರೆಗಿಳಿದು ಖಳವಾರವನ್ನು ತರಿದವಳಿದ್ದಾಳೆ. ಕಳೆದುಕೊಂಡಂತಹ ಸ್ವರ್ಗವನ್ನು ಮರಳಿ ಒಪ್ಪಿಸಿದಂತಹ ಶುಭ ಸಂದರ್ಭದಲ್ಲಿ ರಂಭಾದಿ ವನಿತೆಯರು ನಡೆತಂದು ಮುತ್ತಿನ ಆರತಿಯನ್ನು ಬೆಳಗುತ್ತಾ ಇದ್ದಾರೆ. ದೇವಿ ಮಹಾತ್ಮೆ, ದೇ ಎನಲು ದೇಹ ಶುದ್ಧಿ, ವಿ ಎನಲು ವಿದ್ಯಾಪ್ರಾಪ್ತಿ, ಮಾ ಎನಲು ಮಹಾಲಕ್ಷ್ಮಿ ಒಲಿವಳಂತೆ, ಹಾ ಎನಲು ಹರಿಹರರ ಸಾಕ್ಷಾತ್ಕಾರವಾಗುವುದು, ತೇ ಎನಲು ತ್ರೈಲೋಕ ಸಿದ್ಧಿಪುದು. ಇಂತಹ ಕಥೆಯನ್ನು ಶ್ರದ್ಧಾ ಭಕ್ತಿಯಿಂದ ಹಾಡಿ ಆಡಿದ ನಮಗೂ, ಆಡುವುದಕ್ಕೆ ಅನುಮತಿಯನ್ನು ಕೊಟ್ಟಂತಹ ನಿಮಗೂ ಮಾತ್ರವಲ್ಲ, ಈ ಕಥಾನಕದ ವೀಕ್ಷಕ ವಿಮರ್ಶಕ ಪ್ರೇಕ್ಷಕ ಬಂಧುವರ್ಗಕ್ಕೆ ನಾವು ನಂಬಿಕೊಂಡು ಬಂದಂತಹ ಕಟೀಲು ಭ್ರಮರಾಂಬೆಯು ಆಯುಷ್ಯ ಆರೋಗ್ಯ ಭಾಗ್ಯಾದಿಗಳನ್ನು ಕರುಣಿಸಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಾ ಪುಣ್ಯಪ್ರದವಾದ ಕಥೆಗೆ ಮಂಗಳ ಹಾಡುವುದಕ್ಕಾಗಿ ಸಭಿಕರಿಂದ ಅಪ್ಪಣೆ ಬೇಡೋಣ. ಭದ್ರಂ ಶುಭಂ ಮಂಗಳಂ.
ಶ್ರೀ ಸರಸಿಜ ನೇತ್ರೆಯರು ಔಷಧಿ ನಡೆ ತರುತ್ತವರು ಭೂಸುರರುಲಿದು ಮಂತ್ರಾಕ್ಷತೆಯಿಂದ ಎಸೆಯದೆಳೆದು ಕೀರ್ತಿಸೆ ಮುದದಿಂದ ಮಾತಡೆ ಶೋಭಾರಿ.
ಮಂಗಲೋ ಜಯ ಮಂಗಲೋ ಶುಭ ಮಂಗಲೋ ನಿತ್ಯ ಮಂಗಲೋ. ಜಲದಲ್ಲಿ ಚಲಿಸುವ ಭಕ್ತರಿಗೆ ತೋದಿರುತ್ತೆ.